Janarakshaka ಸುದ್ದಿ ಮನೆಯಿಂದ ನಾಗರಾಜ್ ಬಿ ಆರ್. ನೋಡಿ ವೀಕ್ಷಕರೇ, ನಮ್ಮ ಬೆಂಗಳೂರಿನಲ್ಲಿ ಹೊಸದಾಗಿ ಮಾರತ್ತಹಳ್ಳಿ ಮುಖ್ಯ ರಸ್ತೆಗೆ ಹೊಂದಿಕೊಂಡಿರುವಂತಹ ಒಂದು ಮುಖ್ಯ ರಸ್ತೆ ಇದೆ. ಆ ಮುಖ್ಯ ರಸ್ತೆಯಲ್ಲಿ ಒಂದು ಒಳ್ಳೆಯ ಹೋಟೆಲ್ ಪ್ರಾರಂಭ ಆಗ್ತಾ ಇದೆ. ಅದು ಯಾವುದು ಅಂದರೆ ಅಂತೇರಾ ಕಿಚನ್ ಆ್ಯಂಡ್ ಬಾರ್ ಅಂತ ಒಂದು ಒಳ್ಳೆಯ ಹೋಟೆಲ್ಲು. ಈ ಹೋಟೆಲನ್ನು ನಾನು ತೋರಿಸ್ತಾ ಇದ್ದೀನಿ ಈಗ. ತಾವು ನೋಡ್ಬೋದು ವೀಕ್ಷಕರೇ, ತುಂಬ ಚೆನ್ನಾಗಿದೆ, ತುಂಬ ಅಚ್ಚುಕಟ್ಟಾಗಿ ಸ್ವಚ್ಛವಾಗಿ ಒಳ್ಳೆಯ ಆಹಾರವನ್ನು ಇದು ಒದಗಿಸ್ಕೊಡುತ್ತೆ. ತಾವು ಒಳಗಡೆ ನೋಡಬಹುದು, ಹಳ್ಳಿಯ ಸೊಗಡಿಂದ ಕೂಡಿರ್ತಕ್ಕಂತಹ ಈ ಒಂದು ಅಂತೇರಾ ಕಿಚನ್ ಬಾರ್ ಒಳಗಡೆ ನೋಡಿದ್ರೆ ತುಂಬ ಇಂಪ್ರೆಸ್ ಆಗ್ತೀರಾ, ತುಂಬ ಇಷ್ಟ ಆಗುತ್ತೆ. ಆ ಒಂದು ಒಳಗಡೆಯ ನೋಟವನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ ವೀಕ್ಷಕರೇ. ನೋಡಿ, ಇಲ್ಲಿ ಮಾಂಸಾಹಾರ ಸಿಗುತ್ತೆ, ಸಸ್ಯಾಹಾರ ಸಿಗುತ್ತೆ, ಹಾಗೂ ಇಲ್ಲಿ ಕುಡಿಯಲು ಮದ್ಯ ಸೇವನೆ ಕೂಡ ಮಾಡ್ಬೋದು. ಇದು ಕಿಚನ್ ಆ್ಯಂಡ್ ಬಾರ್ ಅಂತ. ಇಲ್ಲಿ ಒಳಗಡೆ ಬಾರ್ ಕೂಡ ಇದೆ. ಒಳ್ಳೊಳ್ಳೆಯ ಉತ್ಕೃಷ್ಟವಾದಂತಹ ಐಷಾರಾಮಿಯಾಗಿರ್ತಕ್ಕಂತಹ ಒಂದು ಪಾನೀಯಗಳನ್ನು ಕೂಡ ಇವರು ಮಾಡಿದ್ದಾರೆ. ಈಗ ಇದು ನಿಮಗೆ ನಾನು ತೋರಿಸ್ತಾ ಇದ್ದೀನಿ ಒಳನೋಟ. ಈಗ ನಾನು ನೀವು ಹೋಗ್ಬೋದು ಒಳಗಡೆಗೆ. ಒಳಗಡೆ ಹೋದರೆ ಎಷ್ಟು ಚೆನ್ನಾಗಿದೆ ಅಂತಂದ್ಬಿಟ್ಟು ನೋಡೋಣ ವೀಕ್ಷಕರೇ. ನಾನು ಮೊದಲೇ ಹೇಳ್ದಂಗೆ ಹಳ್ಳಿಯ ಸೊಗಡಿಂದ ಕೂಡಿದೆ ಇದು. ನೋಡಿ ಎಷ್ಟು ಚೆನ್ನಾಗಿದೆ ಈ ಡೆಕೋರೇಷನ್ ನೋಡಿದ್ರೆ ನಮಗೆ ತುಂಬ ಖುಷಿಯಾಗುತ್ತೆ. ಇದು ಸ್ವಾಗತಗಾರರು ಎಲ್ಲ ಬೊಮ್ಮು ಸ್ಟಿಕ್ಕಿಂದ ಇದೊಂದು ಡೆಕೋರೇಷನ್ ಮಾಡಲಾಗಿದೆ. ನೋಡಿ, ಎತ್ತಿನ ಗಾಡಿಯ ಒಂದು ಚಿತ್ರಣವನ್ನು ಬಿಡಿಸಿದ್ದಾರೆ ಇಲ್ಲಿ. ಇದು ನೋಡೋಕ್ಕೆ ತುಂಬ ಚೆನ್ನಾಗಿದೆ. ನೋಡಿ, ಜೋಡಿ ಎತ್ತು, ಎತ್ತಿನ ಗಾಡಿ, ಅಲ್ಲಿಯ ಒಂದು ಹೆಂಗಸು ನೀರನ್ನು ಎತ್ಕೊಂಡು ಹೋಗ್ತಾ ಇದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಇದು.
ಇನ್ನು ಒಳಗಿನ ಪ್ರಾಂಗಣ ತಾವು ನೋಡಬಹುದು. ಎಲ್ಲ ವಿ ಐ ಪಿಗಳು. ಎಷ್ಟು ಚೆನ್ನಾಗಿದೆ ಅಂದರೆ
ये साइन बोर्ड जो है ना,
ಚೆನ್ನಾಗಿದೆ.
ಬಲಗೈಲಿ ಹಿಡೀರಿ, ಯಾವ್ದೋ ಶುಭ ಕಾರ್ಯ ಆಗ್ಲಿ.
ಇಲ್ಲಿಂದ ಒಂದು ಫರ್ನಿಚರ್ ಆಗಿರ್ಬೋದು, ಲೈಟಿಂಗ್ ಬೆಳಕಿನ ವ್ಯವಸ್ಥೆ ಆಗಿರ್ಬೋದು, ಎಲ್ಲ ತುಂಬ ಚೆನ್ನಾಗಿದೆ. ಸುಮಾರು ಇಲ್ಲಿ ಈ ಹೋಟೆಲ್ಗೆ ಬಂದಿರತಕ್ಕಂಥ ಪ್ರಾರಂಭೋತ್ಸವಕ್ಕೆ ಅವರ ರಿಲೇಟಿವ್ಸ್ ಆಗಿದ್ದಾರೆ, ಅವರ ಸ್ನೇಹಿತರಾಗಿರ್ತಾರೆ ಮತ್ತು ಗ್ರಾಹಕರು ಕೂಡ ಹೊಸಬರು ಬಂದಿದ್ದಾರೆ. ಮೇಲ್ಗಡೆ ಗಿಡಗಳು ನೇತಾಡೋ ಥರ ಹಚ್ಚ ಹಸಿರಿನ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಿದ್ದಾರೆ. ನೋಡಿ, ಎಷ್ಟು ವೈಭವೀಕೃತವಾಗಿದೆ ಅಂದರೆ ಅಷ್ಟು ವೈಭವೀಕೃತವಾಗಿದೆ. ತಾವು ನೋಡ್ಬೋದು, ತುಂಬ ಚೆನ್ನಾಗಿದೆ ಈ ಹೋಟೆಲ್ಲು. ಹೊಸ ಹೋಟೆಲ್ಲು ನಮ್ಮ ಮಾರತ್ಹಳ್ಳಿ ಒಂದು ಪ್ರಾಂತ್ಯಕ್ಕೆ ಬಂದಿರೋದು. ತುಂಬ ಚೆನ್ನಾಗಿರೋವಂಥ ಹೋಟೆಲ್ ಇದು. ಇಲ್ಲಿ ನೋಡ್ಬೋದು ನೋಡಿ, ಹೋಟೆಲ್ ಒಳಗಡೆ ಸೇದೋ ಬಾವಿ ತೋರಿಸ್ತೀನಿ. ತೆಂಗಿನಕಾಯಿ, ತೆಂಗಿನ ಗಿಡ ನೋಡಿ, ತೆಂಗಿನ ಗಿಡ ನೋಡಿ, ಇದು ಸೇದೋ ಬಾವಿ. ಹಳೆಯ ಕಾಲದಲ್ಲಿ ನಾವು ನೀರನ್ನು ಸೇದ್ತಾ ಇದ್ದೀವಿ, ಅದೇ ರೀತಿ ಇಲ್ಲಿ ಒಂದು ಸೇದೋ ಬಾವಿನ ಡೆಕೋರೇಟ್ ಮಾಡಿದ್ದಾರೆ. ಇದೆಲ್ಲ ಕಣ್ಣಿಗೆ ತಂಪಾಗಿ ಇಂಪಾಗಿ ಕಾಣುವಂಥ ಒಂದು ಡೆಕೋರೇಷನ್ ಅಂತ ಹೇಳ್ಬೋದು. ಈ ಡೆಕೋರೇಷನ್ ಕೂಡ ವೈವಿಧ್ಯವಾಗಿ ವೈವಿಧ್ಯಮಯವಾಗಿ ಮಾಡಿದ್ದಾರೆ.
ಇಲ್ಲಿ ನೇಚರ್ಗೆ ಒತ್ತು ಕೊಟ್ಟಿದ್ದಾರೆ ಹೋಟೆಲ್ ಮಾಲೀಕರು. ನೇಚರ್ಗೆ ಒತ್ತು ಕೊಟ್ಟು ಈ ರೀತಿಯ ಗ್ರಾಹಕರಿಗೆ ಒಂದು ಮದ ನೀಡುತ್ತಾರೆ, ಒಂದು ಗ್ರಾಹಕರಿಗೆ ಮುದ ನೀಡುತ್ತಾರೆ. ಗ್ರಾಹಕರಿಗೆಲ್ಲ ನೋಡಿದ್ರೆ ಏ ತಾಳಪ್ಪ ಆ ಹೋಟ್ಲಿಗೆ ಹೋಗಿ ಒಂದು ದಿವಸ ಊಟ ಮಾಡ್ಕೊಂಬರೋಣ ಅಂತ ಅನ್ಕೋಬೇಕು. ಆ ರೀತಿ ಅಟ್ರ್ಯಾಕ್ಟ್ ಮಾಡಿದ್ದಾರೆ. ಕ್ಯಾಶ್ ಬಿಲ್ ಇದು, ಕ್ಯಾಶ್ ಕೌಂಟ್ರ್. ತುಂಬ ಒಳ್ಳೆಯ ಹೋಟ್ಲು ಅಂತ ಕಾಣಿಸುತ್ತೆ ನೋಡಿ ವೀಕ್ಷಕರೇ, ತುಂಬ ಚೆನ್ನಾಗಿದೆ. ಮತ್ತು ಇಲ್ಲಿ ಇನ್ನೊಂದು ವಿಶೇಷತೆ ಏನು ಅಂತ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಹಿಂದಿನ ಕಾಲದಲ್ಲಿ ನಮ್ಮ ಹೆಣ್ಮಕ್ಳು ರಾಗಿ ಬೀಸ್ತಾಯಿದ್ರು, ಭತ್ತ ಬೀಸ್ತಾಯಿದ್ರು. ಆ ರೀತಿಯ ಒಂದು ಹೆಣ್ಣು ಮಕ್ಕಳ ಒಂದು ಇದನ್ನಿಟ್ಟು ನೋಡಿ ಬಿಂದಿಗೆಗಳು ಈ ಥರ ಮನೆ ಮುಂದೆ ನಾವು ಆವಾಗ ಜಗಲಿ ಅಂತ ಇರ್ತಾಯಿತ್ತು. ಆ ಥರ ಜಗಲಿ ಮೇಲೆ ಕೂತ್ಕೊಂಡು ನಮ್ಮ ಕೆಲಸ ಕಾರ್ಯಗಳು ಮಾಡ್ತಾಯಿದ್ದೀವಿ ನೋಡಿ. ಕರು ಪಾಪ ನೀರು ಕುಡಿಯೋಕೆ ಬಂದಿರೋ ಕರು ಇದು ಈ ರೀತಿ ಇದೆ. ಇದು ಎಷ್ಟು ಚೆನ್ನಾಗಿದೆ ಅಂದರೆ ಹಳ್ಳಿಯ ಸೊಗಡು, ಹಳ್ಳಿ ಮನೆ ಇದ್ದಂಗಿದೆ ಇದು. ಈ ಮನೆ ಯಾವ ರೀತಿ ಇದೆ ಅಂತಂದರೆ ಅಷ್ಟು ಚೆನ್ನಾಗಿದೆ. ಈ ಒಂದು ಚಿತ್ರನ ನೋಡಿದಾಗ ಯಾರಿಗೇ ಆಗಲಿ ಹಳ್ಳಿಗಳು ಕೆಲವರು ಎಷ್ಟೋ ಜನ ನಮ್ಮ ಪೇಟೆಯವರು ನೋಡಿರಲ್ಲ, ಇಲ್ಲಿ ಬಂದರೆ ಒಂಥರ ಹಳ್ಳಿ ದರ್ಶನ ಆದಂಗೆ ಆಗುತ್ತೆ. ಓ, ಹಳ್ಳಿಗಳಲ್ಲಿ ಈ ರೀತಿ ಇತ್ತಾ ಮನೆಗಳು ಅಂತಂದ್ಬಿಟ್ಟು ತಿಳ್ಕೊತಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಇದು, ತುಂಬ ಚೆನ್ನಾಗಿದೆ ಈ ಒಂದು ಚಿತ್ರಣ, ಈ ಒಂದು ಡೆಕೋರೇಷನು ಒಂಥರ ತುಂಬ ಚೆನ್ನಾಗಿದೆ. ಈಗ ನೋಡಿ ಮೊದಲನೇ ಮಹಡಿ ಹೋಗೋಣ. ಮೊದಲನೇ ಮಹಡಿಯ ಮೆಟ್ಟಿಲುಗಳು ಎಷ್ಟು ಚೆನ್ನಾಗಿದೆ, ಹೂವಿನಿಂದ ಅಲಂಕಾರಗೊಂಡಿದೆ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರಗೊಂಡಿದೆ ಅಂದರೆ ತಾವು ನೋಡ್ಬೋದು ವೀಕ್ಷಕರೇ, ಅಷ್ಟು ಚೆನ್ನಾಗಿದೆ. ಇಲ್ಲೂ ಕೂಡ ಅಷ್ಟೇ, ಎಲ್ಲ ಒಂಥರ ಇದು ಕೂಡ ಹಳ್ಳಿಯ ಸೊಗಡಿಗೆ ಒಂಥರ ಇದು ಮಾಡಿದ್ದಾರೆ.
ನೋಡಿ, ಎಲ್ಲದಕ್ಕೂ ಒಂದು ನೇಮ್ ಪ್ಲೇಟ್ ಹಾಕಿರ್ತಾರೆ. ಗುಂಟೂರು ಖರಂ ಆದಿ ಕಬಾಬ್, ಭೀಮಾವರಂ ರಾಯಲ್ ವೆಪ್ಪುಡು ವೆಪ್ಪುಡು ಆ ರೀತಿ ಒಂದು ಸ್ಟಿಕ್ಕರನ್ನು ಅಂಟಿಸಿರ್ತಾರೆ. ಯಾರಿಗೆ ಏನು ಬೇಕು ಅಂತ ಅದನ್ನು ನೋಡಿಕೊಂಡು ತಿನ್ಬಹುದು. ನೋಡಿ ಎಷ್ಟು ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ಸ್ಟೂಲುಗಳು ನೋಡಿ ಒಂಥರ ಎಷ್ಟು ಚೆನ್ನಾಗಿ ಜೋಡಿಸಿದ್ದಾರೆ. ಮತ್ತು ಫ್ಯಾಮ್ಲೀಸ್ ಇರ್ತಾರಲ್ವ, ಫ್ಯಾಮ್ಲೀಸ್ ಇದ್ದಾಗ ಇದು ಎಂಟು ಜನ, ಹತ್ತು ಜನ, ಇಪ್ಪತ್ತು ಜನ ಆ ಥರ ಫ್ಯಾಮ್ಲೀಸ್ ಇದ್ದಾಗ ನೋಡಿ ಇಲ್ಲಿ ಹತ್ತು ಜನದ್ದೊಂದು ರೂಮ್ ಇದೆ, ಅವರಿಗೆ ಸಪ್ರೇಟ್ ಇದು ರೂಮು. ನೋಡಿ ಇದು ಕೂಡ ಅಷ್ಟೇ ನೋಡಿ, ಹಿಂದ್ಗಡೆ ಬಾಳೆಕಾಯಿ ಗಿಡಗಳು ಒಂಥರ ಚೆನ್ನಾಗಿದೆ. ಇಲ್ಲೊಂದು ಹುಲ್ಲು ಈ ಥರ ಇದೆ. ಇನ್ನು ಇಲ್ಲಿ ಸುಮಾರು ಜನ ಒಂದು ಹತ್ತು ಇಪ್ಪತ್ತು ಜನದ ಕೊಠಡಿ ಇದೆ. ಇಲ್ಲೊಂದು ಟಿ ವಿ ಕೂಡ ನೋಡ್ಬೋದು. ಏನಾದರೂ ಒಂದು ಸಪ್ರೇಟಾಗಿ ಮೀಟಿಂಗ್ ಗೀಟಿಂಗ್ ಮಾಡಬೇಕಾದ್ರೆ, ಎಲ್ಲ ಇದು ಮಾಡಬೇಕಾದ್ರೆ ಇದೊಂದು ಚೆನ್ನಾಗಿದೆ. ಒಂದು ಇಪ್ಪತ್ತು ಜನ ಯಾವುದಾದ್ರು ಕಂಪ್ನಿನೋ ಇಲ್ಲ ಆಫೀಸವರು ಯಾರಾದ್ರು ಪಾರ್ಟಿ ಕೊಡ್ಬೋದು, ಇಲ್ಲ ಬರ್ತ್ಡೇ ಪಾರ್ಟಿ ಆಗ್ಬೋದು. ಅಂಥದಕ್ಕೆ ಒಂದು ಮೀಸಲಾದಂತಹ ಒಂದು ಕೊಠಡಿ ಇದೆ. ಇಷ್ಟೊಂದು ಫೆಸಿಲಿಟೀಸು ನಮ್ಮ ಬೆಂಗಳೂರಲ್ಲಿ ನನಗೆ ಗೊತ್ತಿರಂಗೆ ಎಲ್ಲೂ ಇಲ್ಲ ವೀಕ್ಷಕರೇ. ಆ ರೀತಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಇದು ಈ ಒಂದು ಪ್ರಾಂತ್ಯ ನೋಡಿದರೆ ಇದು ಏನು ಅಂತ ಅನಿಸುತ್ತೆ, ನೀವೇ ನೋಡ್ಬೋದು. ಇದು ಬಾರ್. ಬಾರ್ ಅಂದರೆ ನಾವು ಡ್ರಿಂಕ್ಸ್ ಮಾಡ್ತೀವಲ್ಲ, ನೋಡಿ ಯಾವ್ಯಾವ ಡ್ರಿಂಕ್ಸ್ ಇದೆ ಏನಿದೆ ಅಂತ ತಮಗೆ ನಾನು ತೋರಿಸ್ತೀನಿ. ನೋಡಿ ಡ್ರಿಂಕ್ಸ್ ಎಲ್ಲ ಇಟ್ಟಿದ್ದಾರೆ. ನೋಡಿ ಬಾಟಲ್ಸ್ ಎಲ್ಲ ಜೋಡಿಸಿಟ್ಟಿದ್ದಾರೆ. ಇನ್ನು ಹೊಸದಲ್ವಾ ಪಾಪ, ಹೊಸದಾಗಿರೋದ್ರಿಂದ ಇನ್ನೂ ಜೋಡಿಸ್ಬೇಕಾಗುತ್ತೆ. ಹೋಟೆಲ್ ಇದು ಕೂಡ ನೋಡಿ ಕೆಳಗಡೆ ಎಲ್ಲ ಜೋಡಿಸಿದ್ದಾರೆ, ಡ್ರಿಂಕ್ಸ್ ಎಲ್ಲ ಜೋಡಿಸಿದ್ದಾರೆ. ಇಷ್ಟು ಚೆನ್ನಾಗಿರುವಂಥ ಹೋಟೆಲ್ಗೆ ನಮ್ಮ ವೀಕ್ಷಕರಿಗೆ ಹೇಳೋದೇನೆಂದರೆ, ನೋಡಿ ಇಲ್ಲಿ ಎಲ್ಲ ಹಳ್ಳಿ ಸೊಗಡೆ. ಇಲ್ಲೊಂದು ಆನೆ ಕಿಚನ್ನು ಎಷ್ಟು ಚೆನ್ನಾಗಿದೆ ಅಂದರೆ ಮುಚ್ಚಿದ್ದಾರೆ. ನೋಡಿ, ಯಾವುದೇ ಒಂದು ಧೂಳು ಬೀಳದೆ ಇರಲಿ ಅಂತ ಒಂದು ಪ್ಲಾಸ್ಟಿಕ್ಕಿಂದ ಮುಚ್ಚಿದ್ದಾರೆ. ಎಲ್ಲ ಭಕ್ಷ್ಯ ಭೋಜ್ಯಗಳು ಇಲ್ಲಿಂದ ತಯಾರಾಗಿದೆ. ವೆಜ್ ಒಂದು ಕಡೆ ಆದರೆ ನಾನ್ ವೆಜ್ ಒಂದು ಕಡೆ ಇದೆ. ಇಂಥ ಒಂದು ಐಷಾರಾಮಿ ಒಂದು ಹೋಟೆಲ್ಲು ನಮ್ಮ ಮಾರತ್ತಹಳ್ಳಿ ಕೆ ಆರ್ ಪುರ ಈ ಕಡೆ ಸುತ್ತಮುತ್ತ ಇರೋದು ಇದು ಮೊಟ್ಟ ಮೊದಲನೇ ಬಾರಿ. ಇದಕ್ಕೆ ತಾವು ಒಂದು ಸರಿ ಬಂದು ಟೇಸ್ಟ್ ನೋಡಬಹುದು. ನಮ್ಮ ವೀಕ್ಷಕರಿಗೆ ಹೇಳ್ತಾ ಇದ್ದೀವಿ, ಒಂದು ಸಾರಿ ಬಂದು ನೋಡಿ ಅಂತ. ನೋಡಿ, ಎಷ್ಟು ವಿಶಾಲವಾಗಿದೆ ಅಂದರೆ ಅಷ್ಟು ವಿಶಾಲವಾಗಿದೆ ಜಾಗ. ಇಲ್ಲಿ ನುರಿದಂತಹ ಸೇವಕರು, ಅಡಿಗೆಯವರಾಗ್ಬೋದು, ಸಪ್ಲೈ ಮಾಡೋರಾಗಿರ್ಬೋದು, ಎಲ್ಲರೂ ಒಳ್ಳೆ ಟ್ರೈನಿಂಗ್ ಆಗಿರುವಂಥವ್ರು. ಅಂದರೆ ಈ ಒಂದು ಹೋಟೆಲ್ಗೆ ನಿಖಿಲ್ ಅಂತ ಒಬ್ಬ ತೆಲುಗು ಚಿತ್ರ ನಟ ಬಂದಿದ್ದಾರೆ. ಅವ್ರನ್ನ ತಾವು ನೋಡ್ಬೋದು. ಕಾರ್ತಿಕೇಯ ಟೂ ಪಿಕ್ಚರನ್ನು ಹೀರೋ ಆಗಿ ಅವರು ಆ್ಯಕ್ಟ್ ಮಾಡಿದ್ದಾರೆ.
ಸ್ವಲ್ಪ ಹಿಂದೆ ಬಂದ್ರೆ ಎಲ್ಲಾದ್ರೂ ಸಿಗುತ್ತೆ.
ಹಿಂದೆ ಬನ್ನಿ ಅಣ್ಣ.
ಬಿಡಲ್ಲ ಅಂದ್ರೆ ಇನ್ನೇನಪ್ಪ.
ಇರಿ ಇರಿ ಇರಿ.
ಯಾರು ಸ್ಟಾರ್ಟ್ ಆದ್ಮೇಲೆ ಯಾರು ಮೂವ್ ಆಗ್ಬೇಡಿ, ಮೇಲೆ ಕೆಳಗೆ ಯಾರು ಮಾಡಬೇಡಿ ದಯವಿಟ್ಟು.
ಒಂದ್ ಸ್ವಲ್ಪ ಮೈಕ್ ಆನ್ ಮಾಡ್ಬಿಡ್ತೀನಿ, ಮೈಕ್ ಆನ್.
ಓ ಓ ಓ ತಳ್ಬೇಡ್ರಿ.
ಮಧು ಕೊಡಿಲಿ.
Please calm down, please. Guys, silent ಮಾಡಿ.
Everyone silent, please.
ಎಲ್ಲರಿಗೂ ನಮಸ್ಕಾರ. ನಾನು ನಿಖಿಲ್. ಅಂತೇರಾಗ ಸ್ವಾಗತ. I am very very happy to welcome you all, especially the entire media, the social media, and all the media networks are here uh, to Antera. It's a very very special place uh, for me from a, lots of years. Uh, already you might be knowing that in Hyderabad there are many many Anteras that are uh, have been opened. There are beautiful, brilliant restaurants that you can come along with your entire family. And uh, this is like, you know, Ashish and Anurag, they are the ones who've uh, brainchild this, and they have taken it so forward. With one branch they started, and today it is seventh branch, eighth branch.
Yeah, and first in Bangalore.
And uh, we are we are we are first in Bangalore. We are in Marathahalli right now, and uh, we are starting off with Indiranagar also.
And one more in Indiranagar. Hundred feet.
And uh, we know that uh, the people of Bangalore are very, very welcoming, especially the movies also. My first film was Happy Days, which released in two thousand seven. And from that time, I keep coming to Bangalore every single time and all over Karnataka to uh, you know thank the public, and you know the movies keep running very well. And uh, I think you all know that uh, my film Kartikeya two was dubbed into Kannada and it performed very well in the Kannada language also. So we have a lot of respect, and I'm still learning the language. But uh, next time when I meet you all, when I meet the media, I'll speak completely in Kannada, and this is my promise.
Because we love, we love Kannada as well.
And also, yes, yes. And uh, you might be seeing me in different, different movies till now, with different hairstyles. This is for my new movie, Swayambhu. That is also going to be a pan-Indian release. Uh, and uh, that's why I'm in a different, different look. But I'm here today to support my family and my friends, and also I want to congratulate uh, my uh, Baba Garu, Amarnath uh, Garu, and uh, Mahendranath Garu for also becoming a small part of Antera from now. And uh, yes, I want to tell the people, Bangaloreans, if you want great food, great ambience, and you know, with your family, you want to come along and chill, for young people, old people, kids, this is a very, very beautiful place, and you will love the food of Antera. I can guarantee you this. Now favorite, my favorite. And uh, after this, I want everybody to come along and taste the food with me, and just give it a chance once. Come along here, come to the restaurant, and I'm telling you, you will feel as if you are at home. You're eating food and beautiful food which is made by your mom or your, you know, your grandmother. It's going to be that tasty and that yummy. This is our promise. Come here, and we are going to like, you know, make sure you're all happy.
Sir, why you like this hotel is good in a single word?
I'll tell you, sir.
Why you like?
In one word, uh, very difficult, sir. I'll tell it in two, three words.
Yeah yeah
It is a family experience. It is not just, you know, you come alone, whatever it is. Like, it has got something for everybody. And I think uh, you see the interiors. The interiors are mind-blowing. And you have different, different themes of our South Indian culture. And, you know, uh, I think when you see outside, you have uh, lots of uh, Hampi structures. You have, you have structures from all our, you know, architectural wonders. So I want to congratulate the architects also for doing this brilliant, brilliant job. And ma'am is right there. <laughs> This is a great job, ma'am. And uh, I think uh, refreshing and keeping, you know, people excited is very important. So it's a six hundred seater. Yeah. It's a huge, massive uh, place. And uh, I just want to say congratulations. I want Anurag to say some words. I want Ashish to say. Thank you.
ನಮಸ್ಕಾರ ಎಲ್ಲರಿಗೂ ನಮಸ್ಕಾರ. Welcome to Antera. This is our maiden project in Bangalore. It's located in Marathahalli, Outer Ring Road. These are the flavors of Andhra, Telangana and Rayalaseema put together as Antera. It's a very prudent restaurant, very proved restaurant in Hyderabad. And uh, you get a piece of everything. Hyderabad say you get biryanis, which is very famous, which is uh, Telangana say.
Telangana.
You get paya, shorba, each piece of uh, Telugu food, and with a fusion twist. You, you get uh, your ragi mudde and nati kodi also here, which is a Rayalaseema based also. So Kannada food is not that different uh, when compared to Telugu food also, just flavor differences there, little bit of spice differences there. We'd love to serve you here. We'd love to host you here. Please try out Antera. And uh, soon we'll be opening our second branch at uh, Indiranagar hundred feet Road as well. Welcome there as well.
Sir, any reason behind opening in restaurant in this area?
Because we love Bangalore.
No, the particular area in.
Ah, this is a, this is a Marathahalli.
Especially I T hub.
Ah, this is because of the I T uh, crowd uh, mainly focused in Marathahalli. This is also called as Mini Andhra uh, somehow, and uh, it's very welcoming. Marathahalli, we love Mar we love all of Bangalore, but Marathahalli basically uh, we love because of the number of outlets that have opened here, and uh, we know people of Bangalore are very uh, energetic uh, in uh, taking those new places and accepting the places and trying new places out. That is why we came to. Actually, we, uh, we're, uh, we, we had to launch the Indiranagar place as well. That's getting delayed by a month.
No, we'll just use one word. ನಮ್ಮ restaurant, ನಮ್ಮ restaurant ಅಂತೀರಾ ಬಂದು food taste ಮಾಡಿ. Please do that and you will, you will thank me. This is a promise from Nikhil. Please Google me, like you know. <laughs>
<laughs> I'm sure they wouldn't need it, but thank you, thank you very much.
No, no, definitely, definitely.
All of you as well, please have your food and let us know your feedback.
And I want Anurag to say a few words.
ಎಲ್ಲರೂ ನಮಸ್ಕಾರ. Please do come with family, kids and taste our food. ನಮ್ಮ ರೆಸ್ಟೋರೆಂಟ್ ಬಂದು ಫುಡ್ ಟೇಸ್ಟ್ ಮಾಡಿ.
That is our logo from
Antera means Andhra, Telangana, Rayalaseema.
And Telangana.
It's fusion of three uh, regions from Telugu and we
I mean from regions
Regions of Telugu.
regions of Telugu and uh, we like to put everything together in Bangalore also.
of.
So if you add Karnataka, Kantera.
<laughs> Antera in Kannada. That's how the logo is.
Sir, basically, I'll, I'll just, sir, uh, where everybody is very welcoming, sir. For example, cinema గురించి మాట్లాడుకుంటే, cinemas you see, like, you know, all Kannada films run so well in Telugu. The same way, even, you know, Kannada people are welcoming to Telugu films. The same in our food also, it is always there because, you know, we, just before, like how Monu said, the food which like, you know, Ragi Sankati or Natukodi or like, you know, the beautiful, beautiful dishes, everybody wants to experience, you know.
Puliyogare.
So I think you want to taste true flavors of South India, you have to come here, come to Antera.
Andhra and foods are same.
All all South Indian cuisine is available.
Thank you so much. And I want all the media people.
Any more questions? Thank you, thank you.
Thank you very much.
Hello sir, hello sir, కన్న కన్నడ చిత్రాల్లో ఏమైనా నటిస్తున్నారా?
थोड़ा टाइम दीजिए.
Sir, Kannada చిత్రాల్లో నటించడం అంటే I'm try to doing film sir, but they're gonna be Indian films sir, because now I think the lines between after movies like K G F or like you know Bahubali and all these films, the lines are blurring. Everything has become Indian cinema. And also think that recently Karthikeya two did amazing business in uh, my film Karthikeya two did amazing business in Kannada also. So I met the Telugu media, uh, the Kannada media press also, and thanks to uh, Kannada people for welcoming me. My next film Swayambhu is also going to release in Kannada, and we're coming with Karthikeya three also. So you're definitely going to enjoy that in the Kannada language, and I am going to be dubbing for it.
Okay.
Thank you. Thank you.
Okay, చాలా కంగ్రాచులేషన్ సార్. మా క- క- కన్నడ picture కూడా మీరు నటిస్తున్నారంటే మేము మాకు చాలా సంతోషం అవుతుంది.
మీ అందరు కూడా thanks sir వచ్చినందుకు. నాకు కూడా సంతోషంగా ఉంది సార్.
ఓకే okay sir, thank you sir, thanks, thank you, thank you.
నాకు కూడా చాలా సంతోషంగా ఉంది మీరు వచ్చినందుకు.